ಸರ್ಕಾರ ಹೋಗೋದಾದ್ರೆ ಹೋಗ್ಲಿ, ಜಾತಿ ಜನಗಣತಿ ವರದಿ ಜಾರಿ ಮಾಡಿ, ಸಿಎಂಗೆ ಹರಿಪ್ರಸಾದ್ ಒತ್ತಾಯ. ಇತ್ತ ಕೈ ವಿರುದ್ಧ ವಿಜಯೇಂದ್ರ ಟೀಕಾಸ್ತ್ರ. ಸಿದ್ದರಾಮಯ್ಯ ಬೆಂಬಿಡದ ಮೂಡ ಸಂಕಷ್ಟ, ಮತ್ತೊಂದು ದೂರಿಗೆ ಸ್ನೇಹಮಯಿ ಕೃಷ್ಣ ಸಿದ್ಧತೆ. ಇತ್ತ ಸಿದ್ದು ಎಚ್ಡಿಕೆ ನಡುವೆ ವಾಗ್ಯುದ್ಧ. ವರುಣಾರ್ಭಟಕ್ಕೆ ಬೆಂಗಳೂರು ಗಡಗಡ, ಅಪಾರ್ಟ್ಮೆಂಟ್ ಜಲಾವೃತ, ಫ್ಲೈಓವರ್ನಲ್ಲೇ ಗುಂಡಿ, ಬ್ರ್ಯಾಂಡ್ ಬೆಂಗಳೂರಿನ ಅವತಾರಕ್ಕೆ ಎಚ್ಡಿಕೆ ಕೆಂಡಾಮಂಡಲ. ಮುಮ್ತಾಜ್ ಅಲಿ ನಾಪತ್ತೆ ಕೇಸ್ಗೆ ಟ್ವಿಸ್ಟ್, ಬ್ಲಾಕ್ ಮೇಲ್ಗೆ ಹೆದರಿದ್ರ ಮೊಹಿದ್ದೀನ್ ಭಾವ ಸಹೋದರ, ಫಲ್ಗುಣಿಯಲ್ಲಿ ಮುಂದುವರೆದ ಶೋಧ ಕಾರ್ಯಾಚರಣೆ. ಜೈಲಿನಲ್ಲಿ ದರ್ಶನ್ಗೆ ಕಾಡ್ತಾ ಇದ್ಯಾ ಭೂತ ಭಯ? ಕೊಲೆ ತನಿಖೆಯಲ್ಲೇ ಪೊಲೀಸರ ಸಂಚಿದ್ಯಾ? ಸಿವಿ ನಾಗೇಶ್ ವಾದಕ್ಕೆ ಸಿಗುತ್ತಾ ಜಯ? ಸರ್ಕಾರ ಹೋಗೋದಾದ್ರೆ ಹೋಗ್ಲಿ, ಜಾತಿ ಜನಗಣತಿ ವರದಿ ಜಾರಿ ಮಾಡಿ, ಸಿಎಂಗೆ ಹರಿಪ್ರಸಾದ್ ಒತ್ತಾಯ. ಇತ್ತ ಕೈ ವಿರುದ್ಧ ವಿಜಯೇಂದ್ರ ಟೀಕಾಸ್ತ್ರ. ಸಿದ್ದರಾಮಯ್ಯ ಬೆಂಬಿಡದ ಮೂಡ ಸಂಕಷ್ಟ, ಮತ್ತೊಂದು ದೂರಿಗೆ ಸ್ನೇಹಮಯಿ ಕೃಷ್ಣ ಸಿದ್ಧತೆ. ಇತ್ತ ಸಿದ್ದು ಎಚ್ಡಿಕೆ ನಡುವೆ ವಾಗ್ಯುದ್ಧ. ವರುಣಾರ್ಭಟಕ್ಕೆ ಬೆಂಗಳೂರು ಗಡಗಡ, ಅಪಾರ್ಟ್ಮೆಂಟ್ ಜಲಾವೃತ, ಫ್ಲೈಓವರ್ನಲ್ಲೇ ಗುಂಡಿ, ಬ್ರ್ಯಾಂಡ್ ಬೆಂಗಳೂರಿನ ಅವತಾರಕ್ಕೆ ಎಚ್ಡಿಕೆ ಕೆಂಡಾಮಂಡಲ. ಮುಮ್ತಾಜ್ ಅಲಿ ನಾಪತ್ತೆ ಕೇಸ್ಗೆ ಟ್ವಿಸ್ಟ್, ಬ್ಲಾಕ್ ಮೇಲ್ಗೆ ಹೆದರಿದ್ರ ಮೊಹಿದ್ದೀನ್ ಭಾವ ಸಹೋದರ, ಫಲ್ಗುಣಿಯಲ್ಲಿ ಮುಂದುವರೆದ ಶೋಧ ಕಾರ್ಯಾಚರಣೆ. ಜೈಲಿನಲ್ಲಿ ದರ್ಶನ್ಗೆ ಕಾಡ್ತಾ ಇದ್ಯಾ ಭೂತ ಭಯ? ಕೊಲೆ ತನಿಖೆಯಲ್ಲೇ ಪೊಲೀಸರ ಸಂಚಿದ್ಯಾ? ಸಿವಿ ನಾಗೇಶ್ ವಾದಕ್ಕೆ ಸಿಗುತ್ತಾ ಜಯ? ಸರ್ಕಾರ ಹೋಗೋದಾದ್ರೆ ಹೋಗ್ಲಿ, ಜಾತಿ ಜನಗಣತಿ ವರದಿ ಜಾರಿ ಮಾಡಿ, ಸಿಎಂಗೆ ಹರಿಪ್ರಸಾದ್ ಒತ್ತಾಯ. ಇತ್ತ ಕೈ ವಿರುದ್ಧ ವಿಜಯೇಂದ್ರ ಟೀಕಾಸ್ತ್ರ. ಸಿದ್ದರಾಮಯ್ಯ ಬೆಂಬಿಡದ ಮೂಡ ಸಂಕಷ್ಟ, ಮತ್ತೊಂದು ದೂರಿಗೆ ಸ್ನೇಹಮಯಿ ಕೃಷ್ಣ ಸಿದ್ಧತೆ. ಇತ್ತ ಸಿದ್ದು ಎಚ್ಡಿಕೆ ನಡುವೆ ವಾಗ್ಯುದ್ಧ. ವರುಣಾರ್ಭಟಕ್ಕೆ ಬೆಂಗಳೂರು ಗಡಗಡ, ಅಪಾರ್ಟ್ಮೆಂಟ್ ಜಲಾವೃತ, ಫ್ಲೈಓವರ್ನಲ್ಲೇ ಗುಂಡಿ, ಬ್ರ್ಯಾಂಡ್ ಬೆಂಗಳೂರಿನ ಅವತಾರಕ್ಕೆ ಎಚ್ಡಿಕೆ ಕೆಂಡಾಮಂಡಲ. ಮುಮ್ತಾಜ್ ಅಲಿ ನಾಪತ್ತೆ ಕೇಸ್ಗೆ ಟ್ವಿಸ್ಟ್, ಬ್ಲಾಕ್ ಮೇಲ್ಗೆ ಹೆದರಿದ್ರ ಮೊಹಿದ್ದೀನ್ ಭಾವ ಸಹೋದರ, ಫಲ್ಗುಣಿಯಲ್ಲಿ ಮುಂದುವರೆದ ಶೋಧ ಕಾರ್ಯಾಚರಣೆ. ಜೈಲಿನಲ್ಲಿ ದರ್ಶನ್ಗೆ ಕಾಡ್ತಾ ಇದ್ಯಾ ಭೂತ ಭಯ? ಕೊಲೆ ತನಿಖೆಯಲ್ಲೇ ಪೊಲೀಸರ ಸಂಚಿದ್ಯಾ? ಸಿವಿ ನಾಗೇಶ್ ವಾದಕ್ಕೆ ಸಿಗುತ್ತಾ ಜಯ?